ನಿನ್ನೆ ಅಭಿಮಾನ, ಆ ಸೆಲೆಬ್ರೇಷನ್ ಎಲ್ಲವೂ ಕೂಡ ನೋಡೋದಕ್ಕೆ ಸಿಕ್ತು. ಅದರಲ್ಲೇ ಒಂದು ಅಹಿತಕರ ಘಟನೆ ಕೂಡ ನಡೆದು ಹೋಯ್ತು. ಅದೇನ್ ದ್ವೇಷ ಆಯ್ತೋ ಗೊತ್ತಿಲ್ಲ, ಒಟ್ಟಲ್ಲಿ RCB ಅಭಿಮಾನಿಯ ಕತ್ತಿಗೆ ಚಾಕು ಇರಿಯಲಾಯಿತು. ಯಾರು ಬಂದಿದ್ರೋ ಗೊತ್ತಿಲ್ಲ, ಬಟ್ ಏನ್ ದ್ವೇಷ ಆಯ್ತೋ ಅಥವಾ ಇವರು ಇಬ್ರು ಪರಿಚಯಸ್ಥರೋ ಅದು ಕೂಡ ಗೊತ್ತಿಲ್ಲ. ಬಟ್ RCB ಅಭಿಮಾನಿ ಅವರಿಗೆ ಚಾಕು ಇರಿತ ಕೂಡ ಆಗೋಯ್ತು ಬೆಂಗಳೂರಿನಲ್ಲಿ. ಬೆಂಗಳೂರಿನ ಜಾಲಹಳ್ಳಿ ಕ್ರಾಸ್ ಬಳಿ ನಡೆದಂತಹ ಘಟನೆ. ಸಹಜವಾಗಿ ಇಂಥ ಸೆಲೆಬ್ರೇಷನ್ಗಳಾಗೋ ಹೊತ್ತಲ್ಲಿ ಅತಿ ಹೆಚ್ಚಿನ ಜನ ಸೇರಿದಂತಹ ಸಂದರ್ಭದಲ್ಲಿ ಇಂಥ ಘಟನೆಗಳಾಗೋಗುತ್ತೆ. ಯಾಕಂದ್ರೆ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಯಾವುದು ಕೂಡ ಗೊತ್ತಾಗಲ್ಲ. ಏನೇ ದ್ವೇಷ ಇದ್ರೂ ಕೂಡ ಇಂಥದ್ರಲ್ಲೇ ತೀರಿಸ್ಕೊಳ್ಳುವಂಥ ಪ್ರಯತ್ನಗಳಾಗ್ಬಿಡತ್ತೆ.
ಹಿಂಗ್ ಹೊಡೆದವ್ರೆ ಅಂತಾನೆ ಗೊತ್ತಿಲ್ಲ ಅಣ್ಣ.
ಯಾಕೆ ನೀವು ಬಂದಿದ್ದು?
ಅಣ್ಣ, ನಾವು ನಮ್ಮ ಪಾಡಿಗೆ ನಾವು ಎಣ್ಣೆ ಹೊಡೆಯಕ್ ಬಂದೋಣ. RCB ಗೆದ್ರು ಅಲ್ವಾ? ಇಲ್ಲಿ ನೋಡಿ, ಹಿಂಗ್ ಹೊಡೆದವ್ರೆ ಅಂತಾನೆ ಗೊತ್ತಿಲ್ಲ ಅಣ್ಣ.
ಯಾಕೆ ನೀವು ಬಂದಿದ್ದು?
ಅಣ್ಣ, ನಾವು ನಮ್ಮ ಪಾಡಿಗೆ ನಾವು ಎಣ್ಣೆ ಹೊಡೆಯಕ್ ಬಂದೋಣ. RCB ಗೆದ್ರು.